ದಾಸರ ದೇವರನಾಮದ ಕಲಿಕಾ ಶಿಬಿರದ ಮೂರನೇ ದಿನದ ಆನ್ಲೈನ್ ತರಗತಿಗೆ ಭಾಗವಹಿಸ್ತಾ ಇರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಮಾತೆಯರಿಗೂ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶಿವಮೊಗ್ಗದವರಿಗೆ ನಾವು ಹೇ ಕಾರ್ಯಕ್ರಮ ಇರೋದ್ರಿಂದ ಶಿವಮೊಗ್ಗದವರಿಗೋಸ್ಕರ ಫಸ್ಟ್ ಪ್ರಾರಂಭಿಸ್ತಿರೋದು. ಆದರೆ ಇದ್ರ ಕಲಿತಾ ಇರ್ತಕ್ಕಂಥವ್ರು ಬೆಂಗಳೂರು, ಕರ್ನಾಟಕದ ಹಲವೆಡೆಯವರು, ಜೊತೆಗೆ ಹೊರದೇಶದವರು ಸಹ ಇದನ್ನು ಕಲಿತಾ ಇರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷ ಕೊಟ್ಟಿದೆ. ಅವ್ರದ್ದೆಲ್ಲ ರೆಸ್ಪಾನ್ಸು ಸಹ ತುಂಬ ಚೆನ್ನಾಗಿ ಬರ್ತಾ ಇದೆ. ಆದರೆ ಒಂದೇ ಒಂದು, ನಾನು ಪಾಠ ಮಾಡ್ತಿರ್ಬೇಕಾದ್ರೆ ನಮಸ್ಕಾರ ಗುರುಗಳೇ ಅನ್ನೋ ಇದೆಲ್ಲ ಈ ಮೆಸೇಜನ್ನು ಆ ಕೂಡಲೇ ಅಲ್ಲೇ ನೀವು ಮಾಡ್ತಾ ಕೂತ್ಬಿಟ್ರೆ ನಾನು ಪಾಠ ಕಡೆ ನಿಮ್ಗೆ ಗಮನ ಬೀಳಲ್ಲ. ಅದು ಮುಗಿದ ಮೇಲೆ ನಿಮ್ಮ ಅಭಿಪ್ರಾಯ ಏನಿದ್ರೂ ತಿಳಿಸಿ. ನನಗೆ ತಿಳಿದ ಜ್ಞಾನವನ್ನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ನನಗೂ ಇಷ್ಟನೇ. ಆದ್ದರಿಂದ ದಯಮಾಡಿ ಮಹಿಳೆಯರು ಪಾಠ ಬೇಕಾದ್ರೆ ನನ್ನ ಕಡೆ ಗಮನ ಕೊಡಿ. ಈ ಎರಡನೇ ಭಾಗ ಏನು ಅಂತಂದರೆ, ಭಾಳಷ್ಟು ಜನ ಆನ್ಲೈನ್ ತರಗತಿ ಆದಮೇಲೆ, ಯೂಟ್ಯೂಬ್ ಕ್ಲಾಸ್ ಆದಮೇಲೆ ಮತ್ತೆ ಪುನಃ ಆವಾಗ ಇನ್ನೊಂದು ಸಮಯದಲ್ಲಿ ಕೂತ್ಕೊಂಡು ಕೇಳ್ತೀರಿ. ಬಿಡುವಿದ ಪಕ್ಷದಲ್ಲಿ ನಾನು ಪಾಠ ಮಾಡ್ಬೇಕಾದ್ರೆ ಕೂತ್ಕೊಳ್ಳಿ. ಆ ಟೈಮಿನ ಆ ಟ್ಯೂನಿಂಗ್ ಇದೆಯಲ್ಲ, ಇಲ್ಲಿಂದ ನಾನು ಹೇಳ್ಕೊಡ್ತಾ ಇದ್ದೀನಿ, ನೀವು ಅಲ್ಲಿ ಕಲಿತಿದ್ದೀರಿ ಅಂತ ಅನ್ನೋ ಭಾವ ಇದೆಯಲ್ಲ, ಅದು ಬಹುದೊಡ್ಡ ಪಾತ್ರ ವಹಿಸುತ್ತೆ. ಹೇಗೂ ರೆಕಾರ್ಡ್ ಆಗಿದ್ದಿದೆ ಕಲಿಯೋಣ ಅನ್ನೋವಂಥ ಭಾವ ಬೇರೆ, ಈಗ ಅಲ್ಲಿ ನನಗೆ ಪಾಠ ಮಾಡ್ತಿದ್ದಾರೆ, ನಾನು ಇಲ್ಲಿ ಕಲಿತಾ ಇದ್ದೀನಿ ಅನ್ನೋ ಭಾವ ಇದೆಯಲ್ಲ, ಅದು ಬಹಳ ದೊಡ್ಡದು. ಹಾಗಾಗಿ ಇದರಿಂದ ದಯಮಾಡಿ ಆದಷ್ಟು ಆನ್ಲೈನ್ ತರಗತಿ ನಡೀತಿ ನಡೆಯುತ್ತಲ್ಲ ಈಗ ನಾನು ಯೂಟ್ಯೂಬಲ್ಲಿ, ಆ ಟೈಮಲ್ಲೇ ತಾವು ಕೂತ್ಕೊಂಡು ಕ್ಲಾಸಿಗೆ ಭಾಗವಹಿಸಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಈಗ ನಗರ ಸಂಕೀರ್ತನೆಗೆ ಹೇ ಕಲಿ ಹೇಳ್ಕೊಡು ಹಾಡ್ತಕ್ಕಂತಹ ಒಂದು ದೇವರನಾಮವನ್ನು ಹೇಳ್ಕೊಟ್ಟಾಯಿತು. ಅದು ಶರಣು ಸಿದ್ಧಿ ವಿನಾಯಕ. ಶರಣು ಸಿದ್ಧಿ ವಿನಾಯಕ ಸಂಪೂರ್ಣ ಈಗ ಹೇಳ್ಕೊಟ್ಟಿದ್ದಲ್ದೇನೆ ಸಂಪೂರ್ಣ ಇನ್ಸ್ಟ್ರೂಮೆಂಟ್ ಜೊತೆ ಹಾಡಿದ್ದು ಸಹ ನಾವು ಅಪ್ಲೋಡ್ ಮಾಡಿದ್ದೀವಿ. ನೀವು ಅಲ್ಲಿ ಹುಡುಕಿದ್ರೆ ಒಂದು ಎರಡು ಮೂರು ಶರಣು ಸಿದ್ಧಿ ವಿನಾಯಕ ಸಿಗತ್ತೆ. ಆದ್ದರಿಂದ ಅದನ್ನು ಕೇಳ್ತಾ ಇರ್ರಿ. ಹೇಗೆ ಯಾವ ಸ್ಪೀಡಲ್ಲಿ ಹಾಡಬೇಕು ಅಂತ ನಾವು ಇನ್ಸ್ಟ್ರೂಮೆಂಟ್ ಜೊತೆ ಹಾಡಿದ್ದು ನೋಡಿದ್ರೆ ಗೊತ್ತಾಗುತ್ತೆ. ಇದು ನಗರ ಸಂಕೀರ್ತನೆಗೆ. ಇನ್ನೊಂದು ನಗರ ಸಂಕೀರ್ತನೆಗೆ ಹಾಡನ್ನು ನಾನು ಹೇಳಿ ಅದನ್ನು ಸಹ ನಾವು ಅಪ್ಲೋಡ್ ಮಾಡಲಾಗಿದೆ. ಇವತ್ತು ತರಗತಿಯಲ್ಲಿ ಹೇಳ್ಕೊಡ್ತಾ ಇದ್ದೇವೆ. ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ. ಇದು ಮರೆಯಬೇಡ ಮರೆಯ, ಅದೇನು ಕಷ್ಟ ಇಲ್ಲ. ಬೇಡ ಬೇಡ ಮರೆಯಬೇಡ ಮನವೇ ಮನವೇ ನೀನು ಮನವೇ ನೀನು ಹರಿಯ ಹರಿಯ ಸ್ಮರಣೆಯ. ಹೇಳ್ಕೊಡ್ತೀನಿ. ಮರೆಯಬೇಡ
ಮರೆಯಬೇಡ
ಮನವೇ ನೀನು
ಮನವೇ ನೀನು,
ಮರೆಯಬೇಡ ಮನವೇ ನೀನು,
ಮರೆಯಬೇಡ ಮನವೇ ನೀನು,
ಹರಿಯ ಸ್ಮರಣೆಯ.
ಹರಿಯ ಸ್ಮರಣೆಯ.
ಮರೆಯಬೇಡ ಮನವೇ ನೀನು,
ಮರೆಯಬೇಡ ಮನವೇ ನೀನು,
ಹರಿಯ ಸ್ಮರಣೆಯ.
ಹರಿಯ ಸ್ಮರಣೆಯ.
ಹರಿಯ ಹರಿ ಹರಿಯ ಹರಿಯ ಸ್ಮರಣೆ, ಹರಿಯ ಸ್ಮರಣೆಯ.
ಹರಿಯ ಸ್ಮರಣೆಯ.
ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ. ಆ ಮರೆಯಬೇಡ ಮನವೇ ನೀನು,
ಮರೆಯಬೇಡ ಮನವೇ ನೀನು,
ಬೇಡ ಮನವೇ ನೀನು ಹರಿಯ ಸ್ಮರಣೆಯ. ಆ
ಹರಿಯ ಸ್ಮರಣೆಯ.
ಸ್ಮರಣೆಯ.
ಆ
ಮರೆಯಬೇಡ ಮನವೇ ನೀನು,
ಮರೆಯಬೇಡ ಮನವೇ ನೀನು,
ಮನವೇ ನೀನು ಹರಿಯ ಸ್ಮರಣೆಯ.
ಹರಿಯ ಸ್ಮರಣೆಯ.
ಇದು ಪಲ್ಲವಿ. ಯಾಗ ಯಜ್ಞ ಮಾಡಲಿಕ್ಕೆ ಯೋಗಿಯತಿಯು ಆಗಲೇಕೆ, ಯಾಗ
ಯಾಗ
ಯಜ್ಞ
ಯಜ್ಞ
ಯಾಗ ಯಜ್ಞ
ಯಾಗ ಯಜ್ಞ
ಮಾಡಲಿಕ್ಕೆ ಅಡಲಿಕೆ ಯಾಗ ಯಜ್ಞ ಮಾಡಲಿಕ್ಕೆ.
ಮಾಡಲೇಕೆ, ಯಾಗ ಯಜ್ಞ ಮಾಡಲೇಕೆ, ಯಾಗ ಯಜ್ಞ ಮಾಡಲೇಕೆ, ಯಾಗ ಯಜ್ಞ ಮಾಡಲೇಕೆ,
ಇನ್ನೊಂದು ಸರಿ ಹೇಳಿ, ಇನ್ನೊಂದು ಸರಿ.
ಯೋಗಿಯತಿಯು
ಯೋಗಿಯತಿಯು
ಆಗಲೇಕೆ ಆಗಲೇಕೆ ಯಾಗ ಯಜ್ಞ ಮಾಡಲೇಕೆ
ಆಗಲೇಕೆ ಯಾಗ ಯಜ್ಞ ಮಾಡಲೇಕೆ
ಯೋಗಿಯತಿಯು ಆಗಲೇಕೆ
ಯೋಗಿಯತಿಯು ಆಗಲೇಕೆ
ಆಗಲೇಕೆ ಯೋಗಿ ಅದು ಹೇಳಿ.
ಯೋಗಿಯತಿಯು ಆಗಲೇಕೆ ಯಾಗ ಯಜ್ಞ ಮಾಡಲೇಕೆ ಯೋಗಿಯತಿಯು ಆಗಲೇಕೆ
ಎರಡು ಸೇರಿಸಿ ಹೇಳಿ. ಯಾಗ ಯಜ್ಞ ಮಾಡಲೇಕೆ ಯೋಗಿ ತಿಯು ಆಗಲೇಕೆ ನಾಗಶಯನ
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 ನಾರದನೂತನ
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 ನಾಗಶಯನ ನಾರದನೂತನ.
ನಾಗಶಯನ ನಾರದನೂತನ ನಾಗಶಯನ ನಾರದನೂತನ ನಾಗಶಯನ ನಾರದನೂತನ
ಇನ್ನೊಂದ್ಸರಿ ಹೇಳಿ. ಕೂಗಿ ಭಜನೆ
ಕೂಗಿ ಭಜನೆ
ಕೂಗಿ ಭಜನೆ
ಕೂಗಿ ಭಜನೆ
ಮಾ
ಮಾಡೋ
ಡೋ ಕೂಗಿ ಭಜನೆ ಮಾಡೋ
ಕೂಗಿ ಭಜನೆ ಮಾಡೋ
ನಾಗಶಯನ ನಾರದನೂತನ
ನಾಗಶಯನ ನಾರದನೂತನ
ಕೂಗಿ ಭಜನೆ ಮಾಡೋ
ಕೂಗಿ ಭಜನೆ ಮಾಡೋ
ಮಾಡೋ ಮಾಡೋ ಅಂತ ಹೇಳ್ಬೋದು. ಅವನು ಬರಲಿಲ್ಲ, ಮಾಡೋ ಮಾಡೋ ಮಾಡೋ
ಮಾಡೋ ಮಾಡೋ
ನಾಗಶಯನ ನಾರದನುತನ
ನಾಗಶಯನ ನಾರದನೂತನ
ಕೂಗೆ ಭಜನೆ ಮಾಡೋ
ಕೂಗಿ ಭಜನೆ
ಮಾಡೋ. ಆ ಸ್ಟ್ಯಾನ್ಸ ಹೇಳೋಣ. ಯಾಗ ಯಜ್ಞ ಮಾಡಲಿಗೆ ಯೋಗಿ ಯತಿಯು ಆಗಲೇಕೆ.
ಯಾಗ ಯಜ್ಞ ಮಾಡಲೇಗೆ ಯೋಗಿಯತಿಯು ಆಗಲೇಕೆ. ಯಾಗ ಯಜ್ಞ ಮಾಡಲೇಗೆ ಯೋಗಿಯತಿಯು ಆಗಲೇಕೆ.
ಯಾಗ ಯಜ್ಞ ಮಾಡಲೇಗೆ ಯೋಗಿ ಆಗಲೇ. ನಾಗಶಯನ ನಾರದನುದನ ಕೂಗಿ ಭಜನೆ ಮಾಡೋ.
ನಾಗಶಯನ
ನಾರದನುದನ ಕೂಗಿ ಭಜನೆ ಮಾಡೋ.
ಕೂಗಿ ಭಜನೆ
ನಾಗಶಯನ ನಾರದನುದನ ಕೂಗಿ ಭಜನೆ ಮಾಡೋ.
ಕೂಗಿ ಭಜನೆ
ಮರೆ ಬೇಡ ಮನವೇ ನೀನು ಹರಿಯ ಸ್ಮರಣೆಯ.
ಮರೆಯಬೇಡ ಹರಿಯ ಸ್ಮರಣೆಯ.
ಇದು ಇವತ್ತು ಹೇಳ್ಕೊಟ್ಟಿರ್ತಕ್ಕಂಥ ಹಾಡು. ಇವತ್ತು ಇನ್ನೊಂದು ನೀವು ನಿನ್ನೆ ನಿಂತಹ ಅರ್ಧ ಆದಂತಹ ಹಾಡು ಏನಿದೆ ಅದನ್ನು ಇವಾಗ ಹೇಳ್ಕೊಡ್ತೀನಿ. ಎಲ್ಲಿರಲಾರೆ ಎಲ್ಲಿರಲಾರೆ
ಎಲ್ಲಿರಲಾರೆ, ಅಲ್ಲಿ ಹೋಗಲಾರೆ,
ಅಲ್ಲಿ ಹೋಗಲಾರೆ. ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ. ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ.
ಅಲ್ಲಿ ಹೋಗಲಾರೆ,
ಎಲ್ಲಿರಲಾರೆ
ಅಲ್ಲಿ ಹೋಗಲಾರೆ.
ಪ್ರಫುಲ್ಲನಾಗಿ ನೀನಿದ್ದಲ್ಲಿ ಸೇರಿಸೆನ್ನ.
ಪುಲ್ಲನಾಭ ನೀನಿದ್ದಲ್ಲಿ ಸೇರಿ
ನೀನಿದ್ದಲ್ಲಿ ನೀನಿದ್ದಲ್ಲಿ
ನೀನಿದ್ದಲ್ಲಿ
ಸೇರಿ ಸೇರಿಸನ್ನ
ಸೇರಿಸನ್ನ.
ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ.
ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ.
ಪುಲ್ಲನಾಭ ನೀನಿದ್ದಲ್ಲಿ
ಪುಲ್ಲನಾಭ ನೀನಿದ್ದಲ್ಲಿ ಸೇರಿಸನ್ನ.
ನೀ ನೀ ಅದು ಪುಲ್ಲನಾಭ ನೀನಿದ್ದಲ್ಲಿ ಸೇರಿ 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 ಸೇರಿಸನ್ನ ಸೇರಿಸನ್ನ.
ಸೇರಿಸನ್ನ.
ಹೇಳಿ ಈಗ ಇಲ್ಲಿಂದ. ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ ಪುಲ್ಲನಾಭ ನೀನಿದ್ದಲ್ಲಿ
ಅಲ್ಲಿ ಹೋಗಲಾರೆ ಇರಲಾರೆ ಅಲ್ಲಿ ಹೋಗಲಾರೆ.
ಎಲ್ಲಿರಲಾರೆ
ಪುಲ್ಲನಾಭ ನೀನಿದ್ದಲ್ಲಿ ಸೇರಿಸನ್ನ.
ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ
ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ.
ರೇ ಅಲ್ಲಿ ಹೋಗಲಾರೆ. ಮರಣವನುಲ್ಲೆ ಜನನವನುಲ್ಲೆ ಮರಣವನುಲ್ಲೆ
ಮರಣವನುಲ್ಲೆ ಜನನವ
ಜನ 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 ಜನನವನುಲ್ಲೆ
ಜನನವನುಲ್ಲೆ
ಮರಣ ಮರಣವನುಲ್ಲೆ ಜನನವನುಲ್ಲೆ
ಮರಣವನುಲ್ಲೆ ಜನನವನುಲ್ಲೆ.
ದುರಿತ ಸಂಸಾರ ಕೋಟಲೆಯನ ನೊಲ್ಲೆ
ದುರಿತ ಸಂಸಾರ
ದುರಿತ ದುರಿತ ಸಂಸಾರ ದುರಿತ ಸಂಸಾರ ಕೋಟಲೆಯನ ಮರಣವನ್ನುಲ್ಲೆ ಜನನವನುಲ್ಲೆ ದುರಿತ ಸಂಸಾರ ಕೋಟಲೆಯ ನಾನೊಲ್ಲೆ.
ದುರಿತ ಮರಣವನುಲ್ಲೆ
ಜನನವನುಲ್ಲೆ ದುರಿತ ಸಂಸಾರ ಕೋಟಲೆಯ ನಾನೊಲ್ಲೆ. ಮರಣವನುಲ್ಲೆ
ಜನನವನುಲ್ಲೆ
ದುರಿತ ಸಂಸಾರ ಕೋಟಲೆಯ ನಾನೊಲ್ಲೆ. ಕರುಣದಿ ಕರುಗಳ ಕಾಯ್ದ ಗೋವಳ ನಿನ್ನ ಕರುಣದಿ ಕರುಗಳ ಕಾಯ್ದ ಗೋವಳ ನಿನ್ನ ಚರಣ ಕಮಲದ ಸ್ಮರಣೆ ಯೊಳಿರಿಸಲ್ಲ.
ಚರಣ ಕಮಲದ ಸ್ಮರಣೆಯೊಳಿರಿಸನ್ನ.
ಕರುಣದಿ ಕರುಗಳ ಕಾಯ್ದ ಗೋವಳ ನಿನ್ನ ಚರಣ ಕಮಲದ ಸ್ಮರಣೆಯೊಳಿರಿಸನ್ನ.
ಕರುಣದಿ ಕರುಗಳ
ಅಗಾಧ ಗೋವಳ ನಿನ್ನ ಚರಣ ಕಮಲದ ಸ್ಮರಣೆಯೊಳಿರಿಸನ್ನ. ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ. ಮರಣವನ್ನು ನಡಿ ನೋಡು. ಮರಣವನುಲ್ಲೆ ಜನನವನುಲ್ಲೆ ದುರಿತ ಸಂಸಾರ ಕೋಟಲೆಯನೊಲ್ಲೆ ಮರಣವನುಲ್ಲೆ ಜನನ
ದುರಿತ ಸಂಸಾರ ಕೋಟಲೆಯನೊಲ್ಲೆ.
ಕರುಣದಿ ಕರುಗಳ ಕಾಯ್ದ ಗೋವಳ ನಿನ್ನ ಚರಣ ಕಮಲದ ಸ್ಮರಣೆಯೊಳಿರಿಸನ್ನ. ಕರುಣದಿ
ಕರುಗಳ ಕಾಯ್ದ ಗೋವಳ ನಿನ್ನ ಚರಣ ಕಮಲದ ಸ್ಮರಣೆಯೊಳಿರಿಸನ್ನ. ಎಲ್ಲಿರಲಾರೆ
ಅಲ್ಲಿ ಹೋಗಲಾರೆ.
ಮುಂದೆ ಬೆಂದ ಸಂಸಾರವೆಂಬೋ ಬೇನೆ ಮಧ್ಯದಲ್ಲಿ, ಬೆಂದ ಸಂಸಾರವೆಂಬೋ ಬೇನೆ ಮಧ್ಯದಲ್ಲಿ, ಸಂಸಾರವೆಂಬೋ ಬೇನೆ ಮಧ್ಯದಲ್ಲಿ ನೊಂದೆನು ನಾ ಬಹಳ ಕರೆ ಕರೆಯಲ್ಲಿ, ನೊಂದೆನು ನಾ ಬಹಳ ಕರೆ ಕರೆಯಲ್ಲಿ, ಬೆಂದ ಸಂಸಾರ ಎಂಬೋ ಬೇನೆ ಮಧ್ಯದಲ್ಲಿ,
ಬೆಂದ ಬೆಂದ ಸಂಸಾರವೆಂಬೋ
ಬೇನೆ ಮಧ್ಯದಲ್ಲಿ ನೊಂದೆನು ನಾ ಬಹಳ ಕರಕರೆಯಲ್ಲಿ,
ನೊಂದೆನು ನಾ ಬಹಳ ಕರೆ ಕರೆಯಲ್ಲಿ,
ಬೆಂದ ಸಂಸಾರವೆಂಬೋ ಬೇನೆ ಮಧ್ಯದಲ್ಲಿ ನೊಂದೆನು ನಾ ಬಹಳ ಕರಕರೆಯಲ್ಲಿ,
ಬೆಂದ ಸಂಸಾರವೆಂಬೋ ಬೇನೆ ಮಧ್ಯದಲ್ಲಿ ನೊಂದೆನು ನಾ ಬಹಳ ಕರೆ ಕರೆಯಲ್ಲಿ,
ನಂದ ಗೋಪನ ಕಂದ ವೃಂದಾವನ ಪ್ರಿಯ,
ನಂದ ಗೋಪನ
ವೃಂದಾವನ ಪ್ರಿಯ, ನಂದ ಗೋಪನ ಕಂದ,
ನಂದ
ಗೋಪನ ಕಂದ ವೃಂದಾವನ ಪ್ರಿಯ,
ವೃಂದಾವನ ಪ್ರಿಯ,
ಎಂದೆಂದು ನಿನ್ನ ಸ್ಮರಣೆಯೊಳಿ ರೀಸನ್ನ, ಎಂದೆಂದು ನಿನ್ನ ಸ್ಮರಣೆ, ಎಂದೆಂದು ನಿನ್ನ ಸ್ಮರಣೆ ಯೋಳಿರಿಸನ್ನ,
ಯೋಳಿರಿಸನ್ನ.
ಕರುಣದಿ ಕರುಗ ನಂದ ಗೋಪನ ಕಂದ ವೃಂದಾವನ ಪ್ರಿಯ, ಎಂದೆಂದು ನಿನ್ನ ಸ್ಮರಣೆ ಯೊಳಿರಿಸನ್ನ, ನಂದ ಗೋಪನ ಕಂದ,
ನಂದ ಗೋಪನ ಕಂದ
ವೃಂದಾವನ ಪ್ರಿಯ,
ವೃಂದಾವನ ಪ್ರಿಯ
ಎಂದೆಂದು ಎಂದೆಂದು ನಿನ್ನ ಸ್ಮ ಎಂದೆಂದು ನಿನ್ನ ಸ್ಮರಣೆಯೊಳಿ
ರಣೆಯೊಳಿ
ರೀಸನ್ನ ರೀಸನ್ನ ನಂದಗೋಪನ ಕಂದ ವೃಂದಾವನ ಪ್ರಿಯ ಎಂದೆಂದು ನಿನ್ನ ಸ್ಮರಣೆ ಯೊಳಿರಿಸನ್ನ.
ನಂದ ಗೋಪನ
ಕಂದ ವೃಂದಾವನ ಪ್ರಿಯ ಎಂದೆಂದು ನಿನ್ನ ಸ್ಮರಣೆಯೊಳಿ ಎಂದೆಂದು ನಿನ್ನ ಸ್ಮರಣೆಯೊಳಿ
ಎಂದೆಂದು ನಿನ್ನ
ಸ್ಮರಣೆಯೊಳಿ ರೀ ರೇ ಸನ್ನ ರೇ ಸನ್ನ ಎಲ್ಲಿರಲಾರೆ ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ
ಅಲ್ಲಿ ಹೋಗಲಾರೆ.
ಪುಲ್ಲನಾಭ ನೀನಿದ್ದಲ್ಲಿ ಸೇರಿಸನ್ನ
ಪುಲ್ಲನಾಭ
ನೀನಿದ್ದಲ್ಲಿ ಸೇರಿಸನ್ನ ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ. ಪುತ್ರ ಮಿತ್ರ ಕಳತ್ರ ಬಂಧುಗಳೆಂಬ ಪುತ್ರ ಮಿತ್ರ
ಪುತ್ರ
ಮಿತ್ರ ಕಳತ್ರ ಪುತ್ರ ಮಿತ್ರ ಕಳತ್ರ ಬಂಧುಗಳೆಂಬ ಪುತ್ರ ಮಿತ್ರ ಕಳತ್ರ ಬಂಧುಗಳೆಂಬ ಪುತ್ರ ಮಿತ್ರ ಕಳತ್ರ ಬಂಧುಗಳೆಂಬ
ಪುತ್ರ ಮಿತ್ರ
ಕಳತ್ರ ಬಂಧುಗಳೆಂಬ ಕತ್ತಲೆಯೊಳು ಸಿಲುಕಿ ಕಡು ನೊಂದೆನಲ್ಲ ಕತ್ತಲೆಯೊಳು ಸಿಲುಕಿ ಕಡು ನೊಂದೆನಲ್ಲ ಪುತ್ರ ಮಿತ್ರ ಕಳತ್ರ ಬಂಧುಗಳೆಂಬ
ಪುತ್ರ ಮಿತ್ರ
ಕಳತ್ರ ಬಂಧುಗಳೆಂಬ ಕತ್ತಲೆಯೊಳು ಸಿಲುಕಿ ಕಡು ನೊಂದೆನಲ್ಲ
ತಲೆಯೊಳು ಸಿಲುಕಿ
ಕಡು ನೊಂದೆನಲ್ಲ. ಮುಕ್ತಿದಾಯಕ ಮುಕ್ತಿದಾಯಕ ಉಡುಪಿಯ ಕೃಷ್ಣರಾಯ, ಮುಕ್ತಿದಾಯಕ ಉಡುಪಿ ಮುಕ್ತಿದಾಯಕ ಉಡುಪಿಯ ಕೃಷ್ಣರಾಯ, ಮುಕ್ತಿದಾಯಕ ಉಡುಪಿಯ ಕೃಷ್ಣ ಉಡುಪಿಯ ಕೃಷ್ಣರಾಯ,
ಉಡುಪಿಯ ಕೃಷ್ಣರಾಯ,
ಮುಕ್ತಿದಾಯಕ ಉಡುಪಿಯ ಕೃಷ್ಣರಾಯ,
ಮುಕ್ತಿದಾಯಕ
ಉಡುಪಿಯ ಉಡುಪಿಯ ಕೃಷ್ಣ
ಉಡುಪಿಯ ಕೃಷ್ಣ
ರಾಯ, ಮುಕ್ತಿದಾಯಕ ಉಡುಪಿಯ ಕೃಷ್ಣರಾಯ,
ಮುಕ್ತಿದಾಯಕ
ಉಡುಪಿಯ ಕೃಷ್ಣರಾಯ, ಭಕ್ತವತ್ಸಲ ಶ್ರೀ ಭಕ್ತವತ್ಸಲ ಶ್ರೀ ಪುರಂದರ ವಿಠಲ,
ಪುರಂದರ
ವಿಠಲ, ಮುಕ್ತಿದಾಯಕ ಉಡುಪಿಯ ಕೃಷ್ಣರಾಯ,
ಮುಕ್ತಿದಾಯಕ
ಉಡುಪಿಯ ಕೃಷ್ಣರಾಯ, ಭಕ್ತವತ್ಸ ಭಕ್ತವತ್ಸಲ ಶ್ರೀ
ಭಕ್ತವತ್ಸಲ
ಶ್ರೀ ಪುರಂದರ ವಿಠಲ, ಪುರಂದರ ವಿಠಲ, ಎಲ್ಲಿರಲಾರೆ
ಎಲ್ಲಿರಲಾರೆ
ಲಾರೆ ಅಲ್ಲಿ ಹೋಗಲಾರೆ, ಪುಲ್ಲನಾಭ ನೀನಿದ್ದಲ್ಲಿ ಸೇರಿದನ್ನ ಎಲ್ಲಿರಲಾರೆ ಅಲ್ಲಿ ಹೋಗಲಾರೆ. ಒಟ್ಟಿಗೆ ಮುಗಿಸಿದ್ದೀನಿ. ಎಲ್ಲದನ್ನು ಅಬ್ಸರ್ವ್ ಮಾಡಿ ಕಲಿಬೇಕಾಗಿದೆ. ನಾಳೆ ಪುನಃ ಮತ್ತೊಂದು ಸಾರಿ ಇದನ್ನು ಹೇಳ್ಕೊಟ್ಟು ಬರೋ ಹಾಗೆ ಮಾಡೋಣ. ಈಗ ಸಾಕಷ್ಟು ಬಾರಿ ಕೇಳ್ಕೊಂಬನ್ನಿ. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ಲಿಗೆ ತಾವು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಒತ್ತಿ ಅಂತ ವಿನಂತಿ ಮಾಡ್ಕೊಳ್ತೇನೆ. ಅದರಿಂದ ನಿಮ್ಗೇನು ಅಂತಂದರೆ, ನಾವು ನಿಮ್ಗೆ ಕೇವಲ ಈ ಶಿಬಿರ ಮಾತ್ರ ಮಾತ್ರ ಅಲ್ಲ, ಇನ್ನು ಯಾವ್ಯಾವ ಶಿಬಿರಗಳನ್ನ ಯಾವ್ಯಾವ ಕಾಲದಲ್ಲಿ ಏನೇನು ಅಪ್ಲೋಡ್ ಮಾಡ್ತೀವಿ ಎಲ್ಲವೂ ನಿಮಗೆ ಮಾಹಿತಿಗಳು ಬರ್ತದೆ. ಅದನ್ನು ನೀವು ಬಳಸ್ಕೊಳ್ಬೋದು. ಸಾಕಷ್ಟು ಈ ಹಿಂದೆ ನಾವು ಹೇಳ್ಕೊಟ್ಟಂತಹ ಭಜನ್ಸ್ಗಳು, ದೇವರನಾಮಗಳು, ವಚನಗಳು ಸಹ ಅಲ್ಲಿ ಇದೆ, ಈಗ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಅವುಗಳನ್ನು ನೀವು ನಿತ್ಯ ಕೇಳ್ತಾ ಅವುಗಳನ್ನೆಲ್ಲವನ್ನೂ ಕಲಿಯೋಕ್ಕೆ ಅವಕಾಶ ಇದೆ. ನಮ್ಮ ಇನ್ನೊಂದು ಬಹಳ ನೀ ಪ್ರತಿ ಥರ ನಿನ್ನೆ ಹೇಳಕ್ಕೆ ಮಾಡಿದ್ರು, ಐದು ಜನ ಶಿವಮೊಗ್ಗದ ಮಹಿಳೆಯರು ಒಂದು ಗ್ರೂಪ್ ಥರ ಮಾಡಿಕೊಂಡ್ರು. ನಾವು ನಡೆಸೋಕ್ಕಂಥ ಸ್ಪರ್ಧೆಯಲ್ಲಿ ಈ ಸಾರಿ ಹೇಳ್ಕೊಟ್ಟಕ್ಕಂಥ ದೇವರ ನಾಮದಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸೋಕ್ಕೆ ಒಂದು ಅವಕಾಶ ಇದೆ. ಆದ್ದರಿಂದ ಈ ಕಲಿತಾ ಇರ್ತಕ್ಕಂಥವ್ರು ಒಟ್ಟಿಗೂ ಒಂದ್ಸರಿ ಅಭ್ಯಾಸ ಮಾಡೋಕ್ಕೆ ಅಕ್ಕಪಕ್ಕದವರು, ಸ್ನೇಹಿತರು ಸೇರಿಕೊಂಡು ಅಥವಾ ಮಹಿಳಾ ಸಮಾಜದವರು ಅಥವಾ ಭಜನಾ ಮಂಡಳಿಗಳು ಸೇರಿಕೊಂಡು ಮಾಡಿದ್ರೆ ಆ ಹೆಣೆಯಲ್ಲಿ ನಿಮಗೆ ಈ ದೇವರ ನಾಮಗಳು ಜಿತ ಆಗಬೇಕು, ನಿಮಗೆ ಬರೋ ಹಾಗಾಗಬೇಕು. ಮುಂದೆ ಈ ವರ್ಷ ವರ್ಕ್ಶಾಪಲ್ಲಿ ಭಾಗವಹಿಸಿ ಮುಂದಿನ ವರ್ಷ ವರ್ಕ್ಶಾಪಲ್ಲಿ ಮತ್ತೆ ಆರಾಮಾಗಿ ನೀವಿರೋದಲ್ಲ, ಅದು ಆ ದೇವರನಾಮಗಳನ್ನ ನಿತ್ಯದ ಬಳಸ್ಕೊಳ್ಳೋದಕ್ಕೆ ಅವಕಾಶ ಆಗಬೇಕು ಅಂತ ಈ ಥರ ಒಂದು ಸ್ಪರ್ಧೆಯನ್ನು ಮಾಡ್ತಿದ್ವಿ ವಿನಃ ದಾಸ ಸಾಹಿತ್ಯ ಸ್ಪರ್ಧೆಗೋಸ್ಕರ, ಭಜನೆ ಸ್ಪರ್ಧೆಗೋಸ್ಕರ ಇರೋದಲ್ಲ ಅಂತ ಗೊತ್ತಿದೆ. ದಯಮಾಡಿ ಎಲ್ಲರಿಗೂ ಇದರಲ್ಲಿ ರೆಗ್ಯುಲರ್ ಆಗಿ ಕ್ಲಾಸಾಗಿ ಅಟೆಂಡ್ ಮಾಡಿ ಅಂತ ಹೇಳ್ತಾ, ನಾಳೆ ನಾವು ಭಾನುವಾರ ಇರೋದ್ರಿಂದ ನಾಳೆ ನಾವು ಕ್ಲಾಸ್ ತಗೊಳ್ತಾ ಇಲ್ಲ, ಸೋಮವಾರ ತರಗತಿ ತಗೊಳ್ತೀವಿ. ಎಲ್ಲರಿಗೂ ನಮಸ್ಕಾರ. ಸಾಯಿರಾಮ್.